ಬೋಲೋ ಭಾರತ್ ಮಾತಾ ಕಿ ವಂದೇ.
ಪೊಲೀಸ್ ಅಧಿಕಾರಿಗಳು ಯಾರಿದ್ದೀರಿ, ಹೋಗಿ ಆ ಡಿ ಸಿ ಅನ್ನು ಒಮ್ಮೆ ಕರ್ಕೊಂಡು ಬನ್ನಿ ಇಲ್ಲಿ ಅರ್ಜೆಂಟು. ಅವರಿಗೆ ಅವರಿಗೂ ಬಿಸಿಲಿನ ತಾಪ ಗೊತ್ತಾಗಬೇಕು.
ನಮ್ಮ ಮಾತೃಭೂಮಿಯನ್ನ ಉಳಿಸುವುದಕ್ಕಾಗಿ ನಮ್ಮ ಹಿರಿಯರು ನಮ್ಗೆ ಏನು ಬಿಟ್ಟು ಹೋಗಿದ್ದಾರಲ್ಲ, ಆ ಆಸ್ತಿ ಅಂತಸ್ತನ್ನ ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸುವುದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರುವಂತದ್ದು.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನೊಂದು ಬೃಹತ್ ಪ್ರತಿಭಟನಾ ರ್ಯಾಲಿಗೆ ಹೊರಟಿದ್ದೇನೆ. ಇದು ನಡೀತಿರುವುದು ಮಂಗಳೂರಲ್ಲಿ. ನಂದಿಕೂರು ಪವರ್ ಪ್ರಾಜೆಕ್ಟಿಂದ ಹೈಟೆನ್ಷನ್ ವೈರ್ Kasaragod ತನಕ ಹೋಗ್ತಾ ಇದೆ. ತುಂಬ ಕೃಷಿಕರು ಇದರಿಂದ ಅವರ ಆಸ್ತಿ, ಅದೇ ಕೃಷಿಯನ್ನು ಕಳೆದುಕೊಳ್ತಾರೆ. ಇದು ರದ್ದಾಗುವ ಹಾಗೆ ನಾವೆಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಿರೋದು. ಹಾಗಾಗಿ ದಕ್ಷಿಣ ಕನ್ನಡ, Udupi, Kasaragod ಜಿಲ್ಲೆ ಎಲ್ಲರೂ ಸೇರಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವಾಗ ನಾನು ಹೊರಟಿದ್ದೇನೆ. ಇವಾಗ ನಾವು ಇಲ್ಲಿಗೆ ರೀಚ್ ಆದೆವು. ಮೆರವಣಿಗೆಗೆ ಜಾಯ್ನ್ ಆಗಿ ಇವಾಗ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದೇವೆ. ಯಾ ಯಾ.
ಸಂತೋಷದಿಂದ ಸ್ವಾಗತಿಸ್ತಾ ಇದ್ದೇನೆ. ಕಳೆದ ನಾಲ್ಕೂವರೆ ವರ್ಷಗಳಿಂದ ನಿರಂತರ ನಮ್ಮ ರೈತರು ಹೋರಾಟವನ್ನು ನಡೆಸಿದ್ದಾರೆ, ಕಾರ್ಯ ಆಗಲಿಲ್ಲ. ಆದುದರಿಂದ ಇದೊಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಆಯೋಜಿಸಿದ್ದೇವೆ. ಇದು ನಮ್ಮ ಪ್ರತಿಭಟನೆ, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಸ್ವಾರ್ಥ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮಧ್ಯಂತರದ ವಿಚಾರ ವೇದಿಕೆಯ ಅಧ್ಯಕ್ಷರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಹೋರಾಟಗಳಲ್ಲಿ ಸಹಕಾರವನ್ನು ಕೊಟ್ಟ ಹಾಗೆಯೇ ಕೊಡುಗೈ ದಾನಿ ನಮ್ಮೆಲ್ಲರ ಆತ್ಮೀಯರಾದ ರೋಹಿತ್ ಕಸ್ತೂರಿಯವರನ್ನು ಸಮಿತಿಯ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಕಳೆದ ನಾಲ್ಕೂವರೆ ವರ್ಷಗಳಿಂದ ನಿರಂತರ ಹೋರಾಟ ನಡೆಸಿದ್ದ ಅವರ ಮುಂದಾಳುತನಕ್ಕೆ ಮತ್ತು ಅವರಿಗೆ ಚಂದನ್ ಶೆಟ್ಟಿ ಅವರಿಗೆ ಸ್ವಾಗತಿಸುತ್ತಾ ಇದ್ದೇನೆ. ನಾಲ್ನೂರು K V bar two twenty K V Paladka Kadandale ಪ್ರಚಾರಣ ಮಾರ್ಗದ ಹೋರಾಟ ಸಮಿತಿಯ ಸದಸ್ಯರಾದ ವಿಕ್ಟರ್ ಕಡಂದಲೆಯವರನ್ನು ಸ್ವಾಗತಿಸುತ್ತಾ ಇದ್ದೇನೆ. ದಕ್ಷಿಣ ಕನ್ನಡ ರೈತ ಸಂಘದ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಉಡುಪಿ ಜಿಲ್ಲೆಯ ಅಧ್ಯಕ್ಷರನ್ನು ಹಾಗೆಯೇ ಶ್ರೀಕುಮಾರ್ ನೈಸರ್ಗಿಕ ಕೃಷಿ ಪರಿಸರ ಸಂಗಮದ ಸಕ್ರಿಯ ಹಿರಿಯ ಕಾರ್ಯಕರ್ತರಾದ ಅವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತಾ ಇದ್ದೇನೆ.
ಸಂಘದವರನ್ನು ಆದ ಅಧ್ಯಕ್ಷರಾದ ರಾಮಕೃಷ್ಣ ಶರ್ಮರವರನ್ನು ಸ್ವಾಗತಿಸುವುದಾಗಿ ಕೂಡ ಸ್ವಾಗತವನ್ನು ಬಯಸುತ್ತಾ ಈ ಪ್ರತಿಭಟನೆಯ ಪ್ರಾಸ್ತಾವಿಕ ಭಾಷಣವನ್ನು ಮಾಡಲು ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ ಇದರ ಮಾಜಿ ಅಧ್ಯಕ್ಷರಾದ ಶ್ರೀಯುತ ರೋಷನ್ ಗೋಸ್ಕರ ಅವರು ಈಗ ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ, ಒಂದೇ ಒಂದೇ ಒಂದೇ. ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಎರಡು ಮಾತನ್ನಾಟಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಾವು ಇವತ್ತು ಈ ಸಭೆಯನ್ನು ಯಾಕೆ ಆಯೋಜಿಸಿದ್ದೇವೆ ಎಂದರೆ, ಪ್ರತಿಭಟನಾ ಸಭೆ ಜಾಥವನ್ನು ಯಾವ ಯಾತಕ್ಕೆ ಆಯೋಜಿಸಿದ್ದೇವೆ ಎಂದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ನಾವು ಶಾಂತಿದೂತರೆಂದು ಬಣ್ಣಿಸಿಕೊಂಡು ಬರ್ತಾ ಇದ್ದೇವೆ. ಒಂದು ಮಾತಿನಲ್ಲಿ ಹೇಳುವುದಾದ್ರೆ ದೇಶಭಕ್ತರು ಹೇಳುವುದಕ್ಕೆ ತಪ್ಪಿಲ್ಲ. ಮಗದೊಮ್ಮೆ ಎಲ್ಲರಿಗೆ ದೇಶಭಕ್ತರಾದ ನಿಮ್ಗೆಲ್ಲರಿಗೂ ನಾನು ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಹಿಡಿದು ಜನಪ್ರತಿನಿಧಿಯಿಂದ ಹಿಡಿದು ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಂದ ಎಲ್ಲರಲ್ಲೂ ಭೇಟಿಯಾಗಿ ಮನವಿ ಸಲ್ಲಿಸಿದ್ರು ಇದುವರೆಗೆ ಫಲ ಸಿಗದ ಕಾರಣಕ್ಕೆ ನಾವು ಇವತ್ತು ಕೆಥೋಲಿಕ್ ಸಭೆಯ ಮಂಗಳೂರು ಪ್ರದೇಶ ಆಲ್ ಇಂಡಿಯಾ ಮುಂದಾಳತ್ವದಲ್ಲಿ ನಾವೆಲ್ಲ ಸಂಘಟನೆಯವರು ಜೊತೆಗೂಡಿಸ್ತೇನೆ. ಯಾವುದೇ ಈ ಒಂದು ಯೋಜನೆಗೆ ನಮ್ಮ ವಿರೋಧವಿಲ್ಲ, ಆದರೆ ಯೋಜನೆ ಹಾಕಿದ ರೀತಿ ಸರಿಯಿಲ್ಲ. ಆ ವೈಜ್ಞಾನಿಕವಾಗಿ ಯಾವುದೇ ನೋಟಿಸ್ ನೀಡದೆ ಯಾವುದೇ ಕೃಷಿ ಭೂಮಿಗಳಿಗೆ ಸುಮಾರು ಪ್ರೈವೇಟ್ ಸ್ಥಳದಲ್ಲಿ, ಸರ್ಕಾರಿ ಸ್ಥಳದಲ್ಲಿ ಟವರ್ ಹಾಕುವ ಮೂಲಕ ನಾವೆಲ್ಲರೂ ಒಂದಾಗೋಣ, ದುಷ್ಟರನ್ನು ಒತ್ತರಿಸೋಣ. ನಮ್ಮ ಭೂಮಿ ಕೃಷಿ ಭೂಮಿ, ನಮ್ಮ ಮುಂದಿನ ಪೀಳಿಗೆ ಹೊರತು ದುಷ್ಟ ಜನರ ವಿರೋಧಿ ಪ್ರಕೃತಿ ಯುಕೆಡಿಸಿಗೆ.
ಇಲ್ಲಿ ನೆರೆದಿರುವ Udupi Kasaragod ನಾಲ್ನೂರು ಕೆ ವಿ ಇದರ ಸಂತ್ರಸ್ತರು, ಪಲ್ಲಡ್ಕ ಕದಂದಲ್ ಕಡಂದಲೆ ನಾಲ್ನೂರು ಬಾರ್ ಇನ್ನೂರ ಇಪ್ಪತ್ತೆಂಟು ಪ್ರಾಜೆಕ್ಟಿನ ಸಂತ್ರಸ್ತರು, ಹಾಗೆ.
ರೂಪಾಯಿಯನ್ನ ಈ ಎಲ್ಲ ದಕ್ಷಿಣ ಭಾರತದ ಐದು ರಾಜ್ಯಗಳು ಅವರಿಗೆ ಪ್ರತಿ ವರ್ಷ ಮೇಂಟೆನೆನ್ಸ್ ಕೊಡಬೇಕು. ಈಗ ಒಂದು ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಯು ಪಿ ಸಿ ಎಲ್ ಅಲ್ಲಿ ವಿಸ್ತರಣೆಗೆ ಅವಕಾಶ ಇಲ್ಲ.
ಎನ್ ಜಿ ಟಿ ಸ್ಟೇ ತಂದು ಇಟ್ಟಿದೆ, ಅವರಿಗೆ ತುಂಬಾ ಫೈನ್ ಹಾಕಿದ್ದಾರೆ. ಐನೂರ ಮೂವತ್ತು ಎಕರೆ ಯು ಪಿ ಸಿ ಎಲ್ ನ ವಿಸ್ತರಣೆಗೆ ಮಾಡಿಟ್ಟಂತ ಜಾಗ ಏನಿದೆಯಾ ಅದನ್ನ ಭೂಸ್ವಾಧೀನ ಇಲಾಖೆ ಏನಿದೆ ಅದು ವಾಪಸ್ ಪಡ್ಕೊಂಡಿದೆ. ನಿನ್ನೆ ಮೊನ್ನೆ ಪೇಪರ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಈಗ ಇನ್ನೂ ವಿಸ್ತರಣೆ ಸಾಧ್ಯ ಇಲ್ಲ. ವಿಸ್ತರಣೆ ಮಾಡದೆ ಈಗಾಗಲೇ ಇರುವಂತ ಉಡುಪಿ ಸಬ್ ಸ್ಟೇಷನ್ಗೆ ಕೊಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದಕ್ಕೆ ಇದೇ K P T C L ಕೇಂದ್ರ ವಿದ್ಯುತ್ ಆಯೋಗಕ್ಕೆ ಎರಡು ಕೋರ್ಟ್ಗೆ ಅದನ್ನು ಕೊಟ್ಟಿದ್ದೇವೆ, ಕೋರ್ಟ್ ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಹಾಗಿದ್ದೂ ಕೂಡ ಇಡೀ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ಈ ಕಂಪನಿ ಇಷ್ಟೆಲ್ಲ ಮೆರೀತಾ ಇದೆ. ಅದರ ಜೊತೆಗೆ ಸಿ ಆರ್ ಸಿ ನಮ್ಗೆ ಗೊತ್ತಿಲ್ಲ ಗೊತ್ತು, ಕೇಂದ್ರ ವಿದ್ಯುತ್ ನಿಯಂತ್ರಣ ಆಯೋಗ ಇದೆ. ನಿಯಂತ್ರಣ ಆಯೋಗ ಈ ಎಲ್ಲವನ್ನು ನಿಯಂತ್ರಣ ಮಾಡಬೇಕದು. ಯಾವಾಗ ಎರಡು ಸಾವಿರದ ಹದಿನೆಂಟಕ್ಕೆ ಕರ್ನಾಟಕದವರು ಕೇರಳದವರು ನಮ್ಗೆ ವಿದ್ಯುತ್ ಬೇಕಂತ ಹೇಳಿದ್ದಾರ, ಇದಕ್ಕೆ ಸಹಿ ಹಾಕಿದಾರ ನಾಲ್ಕು ಜನ, ಅವರು ಕೂಡ ಮೊನ್ನೆ ಮೊನ್ನೆ ಕಳೆದ ವಾರದಲ್ಲಿ ಆಗಿರುವಂತ ಆ ಕಮಿಷನ್ನ ಬೈಠಕಲ್ಲಿ ಕರ್ನಾಟಕದ ಎಸ್ಕಾಂಗಳು ಮತ್ತು ಕೇರಳದ ಎಸ್ಕಾಂಗಳು ಆಕ್ಷೇಪಣೆ ವ್ಯಕ್ತ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಯೋಜನೆ ಆರಂಭ ಆಗಿ ಐದು ವರ್ಷ ಆಗಿದೆ, ನಿಮ್ದು ಐದು ಶೇಕಡ ಕೂಡ ಆಗಿಲ್ಲ, ನಾವು ಅದನ್ನ ಇನ್ನೂ ನಾವು ಆಲೋಚನೆ ಮಾಡಬೇಕು, ನಿಮ್ಮೊಟ್ಟಿಗೆ ಎಗ್ರಿಮೆಂಟ್ ಮುಂದುವರಿಯುವುದಕ್ಕೆ ಹೇಳಿದ್ರೆ ಒಟ್ಟಾರೆ ಈ ಯೋಜನೆಯಿಂದ ಯಾರಿಗೆ ಏನು ಪ್ರಯೋಜನ ಎನ್ನುವಂಥದ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ. ಪರ್ಚೇಸ್ ಎಗ್ರಿಮೆಂಟ್ ಯಾರು ಸೈನ್ ಮಾಡಿದ್ದಾರೆ ಅವರಿಗೂ ಗೊತ್ತಿಲ್ಲ. ಅದರ ಜೊತೆಗೆ ಈಗಾಗಲೇ ಅವರು ಹೇಳಿಕೊಳ್ಳುವಂಥದ್ದು ಮಾಧ್ಯಮಗಳಲ್ಲಿ ಬಂದಿದೆ. ಮಾತಿಗೆ ಮರುಳಾಗಿ ಹಣದ ಆಸೆಗೆ ಅವರು ತುಂಡು ಚೀಟಿಯಲ್ಲಿ ಬರೆದುಕೊಟ್ಟಂತ ಲಕ್ಷದ ಲೆಕ್ಕವನ್ನು ನೋಡಿ ಯಾರು ಒಪ್ಪಿಕೊಂಡಿದ್ದಾರ ಅವರು ಇವತ್ತು ಕೋರ್ಟ್ಗೆ ಎಳೆಯುತ್ತಾ ಇದ್ದಾರೆ. ನಾವು ಆಲೋಚನೆ ಮಾಡಬೇಕಾದದ್ದು, ಈ ಯೋಜನೆ ಯಾವುದೇ ಕಾರಣಕ್ಕೂ ಆಗ್ಲಿಕ್ಕೆ ನಾವು ಬಿಟ್ರೆ ನಾವು ನಾಳೆ ಚಿಪ್ಪು ಇಟ್ಕೊಂಡು ಭಿಕ್ಷೆ ಬೇಡುವಂತ ಸ್ಥಿತಿ ಬರ್ತದೆ. ಯಾಕಂತ ಹೇಳಿದ್ರೆ ಪರಿಹಾರದ್ದು ನಮ್ಮ ಶಾಸಕರು ನಮ್ಮ ಸಂಸದರು ಕೂಡ ನಾವು ಐದು ವರ್ಷಗಳಿಂದ ಅವರ ಬೆನ್ನು ಏನು ಹಿಡಿದಿದ್ದೇವ, ಎಲ್ಲ ದಾಖಲೆಗಳನ್ನು ಇಟ್ಟುಕೊಂಡು ಎಲ್ಲ ದಾಖಲೆಗಳನ್ನು ಇಟ್ಟುಕೊಂಡು ನಾವು ಕೋರ್ಟಿಗೆ ಏನು ದಾಖಲೆ ಕೊಟ್ಟಿದ್ದೇವ, ಎಲ್ಲ ದಾಖಲೆಗಳನ್ನ ನಮ್ಮ ಎಲ್ಲ ಉಡುಪಿ ದಕ್ಷಿಣ ಕನ್ನಡದ ಎಲ್ಲ ಶಾಸಕರು ಎಲ್ಲ ಸಂಸದರಿಗೆ ಕೊಟ್ಟಾಗ ನಮ್ಮ ದುರದೃಷ್ಟವ ಅಲ್ಲ ಅವರ ಒಂದು ದಬ್ಬಾಳಿಕೆಯ ಒಂದು ಗೊತ್ತಿಲ್ಲ, ನಿಮ್ಮಲ್ಲಿ ಇಷ್ಟೆಲ್ಲ ದಾಖಲೆಗಳಿದೆ, ನೀವು ಅದನ್ನು ಕೋರ್ಟಲ್ಲಿ ಪ್ರಶ್ನೆ ಮಾಡಿ. ಈ ನಾಲಾಯಕ್ ಜನಪ್ರತಿನಿಧಿಗಳ ನಾವು ಕೆಟ್ಟ ಪದ ಬಳಸಬಾರ್ದು ಅನ್ನುವಂಥದ್ದು ಆಲೋಚನೆಯಲ್ಲಿ ಬಂದವ. ಆದ್ರೆ ಕಳೆದ ಐದು ವರ್ಷಗಳಿಂದ ಈ ಬಿಸಿಲಲ್ಲಿ ಈ ರೀತಿ ನಾವು ವಿಟ್ಲದಿಂದ ಉಡುಪಿಯವರೆಗೆ ಹೋರಾಟ ಏನು ಮಾಡ್ತಾ ಇದ್ದೇವ, ನಮ್ಮ ಹೋರಾಟಗಾರರಿಗೆ ರಕ್ತ ಬಿಸಿ ಆಗ್ತದೆ.
ಒಬ್ಬ ಜನಪ್ರತಿನಿಧಿ ನಿಜವಾಗಿ ಈ ಯೋಜನೆಯ ಸಾಧಕ ಬಾಧಕಗಳಿಗೆ ಅವರೇ ಆಲೋಚನೆ ಮಾಡಿ, ಅವರ ಅಧ್ಯಯನ ಮಾಡಿ, ಅದನ್ನ ಅಸೆಂಬ್ಲಿಯಲ್ಲಿ ಇರ್ಬೋದು, ಸಂಸತ್ತಲ್ಲಿ ಮಂಡಿಸಿ ಈ ಯೋಜನೆ ಕರ್ನಾಟಕಕ್ಕೆ ಸೂಕ್ತ ಅಲ್ಲ, ನಮ್ಮ ಕೃಷಿ ಭೂಮಿ ನಾಶ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳುವಂತ ಒಬ್ಬ ಜನಪ್ರತಿನಿಧಿ, ನಿಮ್ಮಲ್ಲಿ ದಾಖಲೆ ಇದೆಯಲ್ಲ ಕೋರ್ಟಿಗೆ ಹೋಗುವಂತ ಆ ರೀತಿಯ ಮಾತನ್ನು ಹೇಳುವಂತ ನಮ್ಮ ಜನಪ್ರತಿನಿಧಿಗಳು ಅಧಿಕಾರದಲ್ಲಿ ಇರಬೇಕಾ? ನಾವು ಈಗಾಗಲೇ ಅದನ್ನ ಓಪನ್ ಆಗಿ ಹೇಳ್ತಾ ಇದ್ದೇವೆ, ನೀವು ರಾಜೀನಾಮೆ ಕೊಟ್ಟು ಬನ್ನಿ, ನಾವು ಕೋರ್ಟಲ್ಲೇ ಹೋರಾಟ ಮಾಡ್ತೇವೆ. ಈಗ ಬಂಟ್ವಾಳದವರೆಲ್ಲ ಆಲ್ರೆಡಿ ತುಂಬಾ ಲಕ್ಷ ಹಣ ಖರ್ಚು ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಅವರೇ ಹೋಗಿದ್ದಾರೆ. ನಾವೆಲ್ಲರೂ ಕೂಡ ಉಡುಪಿಯಿಂದ ಕಾಸರಗೋಡುವರೆಗೂ ಇವತ್ತು ಕೋರ್ಟಲ್ಲಿ ಕೇಸ್ ನಡೆಯುತ್ತಾ ಇದೆ. ನಮ್ಮನ್ನ ಪ್ರಶ್ನೆ ಮಾಡಬೇಕಾದವರು, ನಮ್ಮ ಪರವಾಗಿ ನಿಲ್ಬೇಕಾದವರು, ನಾವು ಇಲ್ಲಿ ಬೀದಿಗೆ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬರುವುದಕ್ಕೆ ಕಾರಣ ಯಾರು? ಯಾರಾದ್ರೂ ಈಗ ಅಲ್ಲಿಂದ ನಾವು ನಡ್ಕೊಂಡು ಬಂದಿದ್ದೇವೆ, ಇಲ್ಲಿ ನಾವು ಈ ಬಿಸಿಲಿಗೆ ಏನೋ ಕೆಲವರು ನಡುವಲ್ಲಿ ತಲೆ ಸುತ್ತು ಬೀಳುವಂತ ಪರಿಸ್ಥಿತಿ ಬರಬಹುದು. ಯಾರಾದ್ರೂ ಶಾಪ ಹಾಕುವುದಿದ್ರೆ ಏನ್ ಮಾಡ್ತೇವೆ? ಈ ಆಯೋಜಕರಿಗೆ ಶಾಪ ಹಾಕ್ತೇವೆ. ದಯವಿಟ್ಟು ಆಯೋಜಕರಿಗೆ ಶಾಪ ಹಾಕುವುದಲ್ಲ, ಈ ಯೋಜನೆಯನ್ನ ರೂಪಣೆ ಮಾಡಿದಂತ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಅನುಷ್ಠಾನ ಮಾಡಿಯೇ ಸಿದ್ಧ ಎನ್ನುವಂಥದ್ದು ರೀತಿಯಲ್ಲಿ ಇಂಧನ ಇಲಾಖೆಯ ಮೂಲ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒತ್ತಡ ತರುವಂತ ರಾಜ್ಯ ಸರ್ಕಾರ, ಸ್ಟೆರ್ಲೈಟ್ ಕಂಪನಿ, ಅದರ ಜೊತೆಗೆ ಈ ಮೌನ, ಕಣ್ಣಿದ್ದು ಕುರುಡರು, ಕಿವಿದ್ದು ಕಿವುಡರು, ಬಾಯಿದ್ದು ಮೂಗರಾದಂತ ನಮ್ಮ ಜನಪ್ರತಿನಿಧಿಗಳಿಗೆ ಶಾಪ ಹಾಕ್ಬೇಕು ನಾವು. ನಮ್ಮ ಶಾಪ, ಈ ಮಣ್ಣಿನ ಮಕ್ಕಳ ಶಾಪ ಅವರಿಗೆ ಖಂಡಿತ ತಟ್ಟದೆ, ತಟ್ಟಲೇಬೇಕು. ಯಾಕಂತೇಳಿ ನಾವು ಯಾರು ಕೂಡ ನಮ್ಮ ಸ್ವಾರ್ಥಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಮಾತೃಭೂಮಿಯನ್ನ ಉಳಿಸುವುದಕ್ಕಾಗಿ, ನಮ್ಮ ಹಿರಿಯರು ನಮ್ಗೆ ಏನು ಬಿಟ್ಟು ಹೋಗಿದ್ದಾರಲ್ಲ ಆ ಆಸ್ತಿ ಅಂತಸ್ತನ್ನ ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸುವುದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರುವಂತದ್ದು. ಚಂದ್ರ ಶೆಟ್ಟಿಯ ಮನೆ ಆಸ್ತಿ ಉಳಿಸ್ಲಿಕ್ಕೆಲ್ಲ, ಇಲ್ಲ ಅಂತ ಹೇಳಿದ್ರೆ ನಮ್ಮ ರಾಲ್ಫಿ ಅವರದ್ದು, ನಮ್ಮ ಶ್ರೀಧರ್ ಶೆಟ್ಟರದ್ದು, ಇನ್ನೊಬ್ಬರದ್ದು ಆಸ್ತಿ ಉಳಿಸ್ಲಿಕ್ಕೆಲ್ಲ. ಇಡೀ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಗೆ ಇನ್ನೊಂದು ಸತ್ಯ ಇದೆ, ನಮ್ಗೆಲ್ರಿಗೂ ಗೊತ್ತಿದೆ, ನಾವು ಕೈಗಾರಿಕೆಗಳ ವಿರೋಧಿಗಳಲ್ಲ, ಅಭಿವೃದ್ಧಿಯ ವಿರೋಧಿಗಳು ಖಂಡಿತವೇ ಅಲ್ಲ. ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತಾ ಇರುವಂತದ್ದು ಕೃಷಿ ಭೂಮಿ ಮತ್ತು ಕೃಷಿಯನ್ನ ನಾಶ ಮಾಡಿ ಹೋಗಿ ಮಾಡುವುದಕ್ಕೆ ಮಾತ್ರ. ಪರ್ಯಾಯ ಮಾರ್ಗದಿಂದ ನೀವು ವಿದ್ಯುತ್ತನ್ನ ಬೇಕಾದ್ರೆ ಸಿಂಗಾಪುರಕ್ಕೆ ಕೊಂಡೋಗಿ, ನಮ್ಮ ವಿರೋಧ ಇಲ್ಲ. ಅದರ ಜೊತೆಗೆ ಅದರ ಜೊತೆಗೆ ನಾವೆಲ್ಲರೂ ಕೂಡ ಒತ್ತಾಯ ಮಾಡಬೇಕಾದದ್ದು, ನಮ್ಮ ಹೋರಾಟವನ್ನ ಹತ್ತಿಕ್ಕುವುದಕ್ಕೆ ತುಂಬಾ ಪ್ರಯತ್ನಗಳಾಗ್ತಾ ಇದೆ, ಬೇಕಾದಷ್ಟು ಮೂಲಗಳಿಂದ ನಮ್ಗೆ ಒತ್ತಡ ಬರ್ತಾ ಇದೆ, ನೀವು ಹೋಗ್ಬೇಡಿ ಅನ್ನುವಂತ ಇವತ್ತು ಇವತ್ತಿನ ಈ ಪ್ರತಿಭಟನೆಗೆ ಕೂಡ ಜನ ಸೇರದ ರೀತಿಯಲ್ಲಿ ಮಾಡುವಂತ ಒಂದು ಷಡ್ಯಂತ್ರ ನಡೆದಿದೆ, ನಮ್ಮ ಎಲ್ಲ ಗ್ರಾಮಗಳಲ್ಲಿ ನಡೆದಿದೆ. ಯಾರು ನಡೆಸಿದ್ದು? ಕಂಪನಿಯವರಲ್ಲ, ಕಂಪನಿಯ ಎಂಜಲಿಗೆ ಆಸೆಪಟ್ಟಂತ ನಮ್ಮವರೇ.
ನಾವು ಬೆಳೆಸಿದ ಅನ್ನವನ್ನ ತಿನ್ನುವಂತ ಮೂರ್ಖರೇ ಕಂಪನಿಯವರು ಏನೋ ಸಂಜೆ ಸ್ವಲ್ಪ ಕೊಡಬಹುದು ಅನ್ನೋದಕ್ಕೆ ಇವತ್ತು ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ನಾವು ಇವತ್ತು ಮತ್ತೊಮ್ಮೆ ಎಲ್ಲ ಒತ್ತಾಯ ಮಾಡುವಂತದ್ದು, ನಮ್ಮ ಬೇಡಿಕೆ ಇಷ್ಟೇ. ಒಂದನೇ ಬೇಡಿಕೆ ಇರುವಂತದ್ದು, ಕೃಷಿ ಭೂಮಿಯನ್ನ ಬಿಟ್ಟು ಕೃಷಿಯನ್ನ ನಾಶ ಮಾಡದೆ ಯೋಜನೆಯನ್ನ ಪರ್ಯಾಯ ಮಾರ್ಗ ಮಾಡಿ. ಅದರ ಜೊತೆಗೆ ಇನ್ನೊಂದು ಸತ್ಯ ಇದೆ, ಸಾವಿರದ ಎಂಟುನೂರ ಎಂಬತ್ತೈದಕ್ಕೆ ಒಂದು ಟೆಲಿಗ್ರಾಫ್ ಆಕ್ಟ್ ಬಂದಿದೆ. ಆ ಕಾಲಕ್ಕೆ, ಬ್ರಿಟಿಷರ ಕಾಲಕ್ಕೆ ಅದು ಆಗ ಅಗತ್ಯ ಇತ್ತು. ಸಂಪರ್ಕ ಸಾಧನಗಳಿಲ್ಲದ ಸಂದರ್ಭದಲ್ಲಿ ಮಾಧ್ಯಮವಾಗಿ ಅದನ್ನು ಬಳಸಿಕೊಂಡು ಜನಪ್ರತಿನಿಧಿಗಳಿಗೆ, ದುಷ್ಟ ರಾಜಕೀಯ ವ್ಯವಸ್ಥೆಗೆ ಧನ್ಯವಾದಗಳು.
ದೇಶವನ್ನಾಗಿ ಮಾಡಿ ಬೇರೆ ಬೇರೆ ರಾಜ್ಯಗಳ ಉದ್ಧಾರಕ್ಕೋಸ್ಕರ, ಅದೇ ರೀತಿ ಶ್ರೀಲಂಕಾ ದೇಶದ ಉದ್ಧಾರಕ್ಕೋಸ್ಕರ ಈ ಯೋಜನೆಯನ್ನು ಮಾಡುತ್ತಿದ್ದಾರೆ ಎಂದು ಇದೆಷ್ಟು ನ್ಯಾಯ ಎಂದು ಪ್ರಶ್ನಿಸಿದ್ದ ಚಂದ್ರ ಶೆಟ್ಟಿ ಅವರಿಗೆ ಧನ್ಯವಾದಗಳು. ಈಗ ನಾಲ್ನೂರು ಬಾರ್ ಇನ್ನೂರ ಇಪ್ಪತ್ತು ಕೆವಿ ಪಲ್ಲಡ್ಕ ಕಡಂದಲೆ ವಿದ್ಯುತ್ ಪ್ರಸರಣ ಮಾರ್ಗದ ಕುರಿತು ಮಾತನಾಡಿದ್ದಾರೆ ನಮ್ಮ ಸಂತ್ರಸ್ತ ರೈತರಾದ ವಿಕ್ಟರ್ ಕಡಂದಲೆರವರು.
ಬಿಸಿಲಲ್ಲಿರುವ ಎಲ್ಲರ ಕ್ಷಮೆ ಯಾಚಿಸುತ್ತಾ ಎಲ್ಲ ಆಯೋಜಕರನ್ನು, ಸಹಭಾಗಿಗಳನ್ನು, ಅನ್ನದಾತರನ್ನು ಕೈ ಮುಗಿದು ನಮಿಸುತ್ತಾ ಒಂದೆರಡು ಮಾತು. ಪಾಲಡ್ಕ ಕಡಂದಲೆ, ಪಾಲಡ್ಕ ಕಡಂದಲೆ ನಾಲ್ನೂರು ಬಾರ್ ಇನ್ನೂರು ಇಪ್ಪತ್ತು ಕೆವಿ ಹೈ ಟೆನ್ಷನ್ ವಿದ್ಯುತ್ ಪ್ರಸರಣ ಮಾರ್ಗ. ಈ ಯೋಜನೆ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು ಇನ್ನೂರು ಕುಟುಂಬಗಳು ಪ್ರಸ್ತಾವಿತ ಸಬ್ ಸ್ಟೇಷನ್ಗೆ ಕಡಂದಲೆ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಎಂಟರಲ್ಲಿ ನೀಡಿದ ಇಪ್ಪತ್ತೇಳು ಎಕರೆ ಕಾಡು, ಅದರಲ್ಲಿರುವ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕಾಡು ಮರಗಳು, ಅನ್ನದಾತರ ವಿವಿಧ ರೀತಿಯ ಕೃಷಿ ಇರುವ ಇನ್ನೂರ ಐವತ್ತು ಎಕರೆ ಕೃಷಿ ಜಮೀನು, ಸುಮಾರು ಐದು ಸಾವಿರದಷ್ಟು ಅಡಿಕೆ ತೆಂಗಿನ ಮರಗಳು, ಅಸಂಖ್ಯಾತ ಕರಿಮೆಣಸು, ಬಾಳೆ, ಮಾವು, ಹಲಸು, ಸಾಗುವಾನಿ ಮರಗಳು, ನೆನಪಿಸಲು ಲೆಕ್ಕ ಮಾಡಲು ಸಾಧ್ಯವಾಗದಂತಹ ನಮಗೆ ಕೃಷಿಗೆ ಪೂರಕವಾದ ಜೀವಜಂತುಗಳು, ಮೇವಿನ ಬೆಳೆಗಳು, ಅಪರೂಪದ ಗಿಡಮೂಲಿಕೆಗಳು. ನಮ್ಮ ಒಡನಾಟ ಸೆಣಸಾಟ ಇರುವುದು ಮಣ್ಣಿನೊಂದಿಗೆ. ನಾವು ಮುಂದೆ ಕಣ್ಣು ಮುಚ್ಚಿದಾಗಲೂ ಹಾಕೋದು ಮಣ್ಣೆ. ಈ ಮಣ್ಣಿನೊಟ್ಟಿಗೆ ನಮ್ಗೆ, ಈ ಮಣ್ಣೆ ನಮ್ಗೆ ಮೂರು ಸಲ ಊಟ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದೆ. ಈ ಮಣ್ಣನ್ನು ರಕ್ಷಿಸ್ಲಿಕ್ಕೆ ನಮ್ಮ ಹಿರಿಯರಿಂದ ಪೋಷಿಸಿಕೊಂಡು ಬಂದಿದ್ದಾರೆ, ನಮ್ಗೆ ಇವತ್ತು ಹಸ್ತಾಂತರಿಸಿದ್ದಾರೆ. ಅಂತ ಸತ್ವಯುತವಾದ ಅನ್ನ ಕೊಟ್ಟ, ಉಡಲು ಬಟ್ಟೆ ಕೊಟ್ಟ, ಅಗತ್ಯ ಅಕ್ಷರಾಭ್ಯಾಸ ಕೊಟ್ಟ, ಹಬ್ಬ ಜಾತ್ರೆ ಸಾತ್ಮಾರಿ ಕೋಲಾಸ್ ಕೊಂಡೋಗ್ಬಾರ್ದು, ಅದನ್ನು ಪುನರ್ವಿಮರ್ಶೆ ಮಾಡಬೇಕಂತ ಅದೇ ಮೀಟಿಂಗ್ ಅಲ್ಲಿ ಅವರು ಕರೆ ಕೊಟ್ಟಿದ್ದಾರೆ.
ಪ್ರಸ್ತುತ ಮೂಡುಬಿದ್ರೆಯ ಹಾಲಿ ಶಾಸಕರು ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ಗ್ರಾಮ ಸಭೆಯಲ್ಲಿ ಹಾಜರಿದ್ದು ನಮ್ಮೆಲ್ಲರ ಒಕ್ಕೊರಲಿನ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅಂದಿನ ಇಂಧನ ಸಚಿವರಿಗೆ ಐನೂರ ಮೂವತ್ತೆರಡು ಸಹಿಗಳುಳ್ಳ ಮನವಿಯನ್ನು ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸ್ವತಃ ತಲುಪಿಸಿದ್ದಾರೆ.
ಸ್ವಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ. ನಾಲ್ನೂರು ಇನ್ನೂರ ಇಪ್ಪತ್ತು ಕೆವಿ ಪಲ್ಲಡ್ಕ ಕಡಂದಲೆ ವಿದ್ಯುತ್ ಪ್ರಸರಣ ಮಾರ್ಗದ ಕುರಿತು ಮಾಹಿತಿ ನೀಡಿದ ಸಂತಪ್ತ ರೈತರಾದ ವಿಕ್ಟರ್ ಕಡಂದಲೆ ಅವರಿಗೆ ಧನ್ಯವಾದಗಳು. ಈಗ ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಕಥೋಲಿಕ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ ಇದರ ಕೇಂದ್ರೀಯ ನಿಕಟಪೂರ್ವ ಅಧ್ಯಕ್ಷರಾದ ಸ್ಟ್ಯಾನಿ ಲೋಬ್ರವರು.
ಇವತ್ತು ನಾವು ಈ ಬಿಸಿಲಲ್ಲಿ ನಿಂತ್ಕೊಂಡು ನಮ್ಮ ರೈತ ಬಾಂಧವರು ಕಷ್ಟಪಡ್ತಾ ಇದ್ದಾರೆ. ಏನೆಲ್ಲ ನಿಮ್ಗೆ ಎಲ್ಲ ವಿಷಯ ಹೇಳಿದ್ದಾರೆ, ನಾನು ಇನ್ನೊಂದ್ಸಲ ಅದನ್ನು ರಿಪೀಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಈ ಲೈನ್ ಹೋಗೋದ್ರಿಂದ ಯಾವುದು ಪ್ರಾಬ್ಲಮ್ ಆಗ್ತದೆ, ಏನಾಗ್ತದೆ, ಮನುಷ್ಯರಿಗೆ ಏನಾಗ್ತದೆ, ಪ್ರಾಣಿಗಳಿಗೆ ಏನಾಗ್ತದೆ, ಕೃಷಿ ಭೂಮಿ ಏನಾಗ್ತದೆ, ನಮ್ ನಾವು ಮಾಡಿದಂತ ಕೃಷಿ ಏನಾಗ್ತದೆ ಅಂತ ಎಲ್ಲಾ ವಿಷಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದವರಿಗೆ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಕೊಡಗಿಸುತ್ತೇನೆ. ವಂದನೆಗಳು.
ಆತ್ಮೀಯ ಬಂಧುಳೆ, ಸುರುಟು ನಿಗಲೇ ನಮಸ್ಕಾರ. ಈ ಇನಿ ಒಂಜಿ ಬಾರಿ ಖುಷಿ ಆಪುಂಡು, ಬಾರಿ ಸಂಖ್ಯೆ ನಮ್ಮ ಉಳ್ಳ ಆಂಡ ಇಲ್ಲೇ ಪೊಲೀಸ್ ಅಧಿಕಾರಿಗಳು ಯಾರಿದ್ದೀರಿ, ಹೋಗಿ ಆ ಡಿ ಸಿ ಅನ್ನು ಒಮ್ಮೆ ಕರ್ಕೊಂಡು ಬನ್ನಿ ಇಲ್ಲಿ ಅರ್ಜೆಂಟು. ಅವರಿಗೆ ಅವರಿಗೂ ಈ ಬಿಸಿಲಿನ ತಾಪ ಗೊತ್ತಾಗಬೇಕು, ಈ ಬಿಸಿಲಿನ ತಾಪ ಅವರಿಗೆ ಗೊತ್ತಾಗಬೇಕು. ಅವರನ್ನು ಕರ್ಕೊಂಡು ಬನ್ನಿ. ನೋಡಿ, ಅನ್ನ ತಿನ್ನುವವ ನಮ್ಮ ತುಳುವಿನಲ್ಲಿ ಹೇಳ್ತಾರೆ, ಉಣುಪು ತಿನ್ಪೇನ ಮಣ್ಣು ತಿನ್ಪೇನ ಅಂತ. ಅವನಿಗೆ ಕಣ್ಣು ಕಾಣುದಿಲ್ಲ ಇಲ್ಲಿ ಈ ಬಿಸಿಲಲ್ಲಿ, ಅದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ಅಂತ ಒಂದು ಜಿಲ್ಲಾಡಳಿತಕ್ಕೆ ಗೊತ್ತಿಲ್ವಾ? ಇವರು ಇಲ್ಲಿ ಯಾಕೆ ಬಂಧನ ಮಾಡಿ ಇಲ್ಲಿ ನಮ್ಮನ್ನು ಇಲ್ಲಿ ಪ್ರತಿಭಟನೆ ಮಾಡ್ಬೇಕಂತ ಹೇಳಿದ್ದಾರೆ? ಡಿ ಸಿ ಕಚೇರಿ ಏನಾಗಿದೆ? ಹಾಳಾಗಿದೆ, ಸುತ್ತು ಸುಟ್ಟೋಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್.
ಧನ್ಯವಾದಗಳು ಶ್ರೀ.